ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ನಿತ್ಯವೂ ದೇವರಿಗೆ ಪೂಜೆ ನಡೆಯುತ್ತದೆ ಹಾಗೂ ಭಕ್ತರಿಗೆ ಪ್ರತಿನಿತ್ಯ ದೇವರ ದರ್ಶನಕ್ಕೆ ಅವಕಾಶ ಇರುತ್ತೆ. ಆದರೆ ಕಾರವಾರದ ಈ ದೇವಾಲಯ ವರ್ಷದಲ್ಲಿ ಏಳು ದಿನ ಮಾತ್ರ ಜಾತ್ರೆಗಾಗಿ ತೆರೆಯುತ್ತದೆ ಮತ್ತು ದೇಗುಲದ ಬಾಗಿಲನ್ನು ದೇವಿಯೇ ಸ್ವತಃ ತೆರೆಯುತ್ತಾಳೆ ಎಂಬ ನಂಬಿಕೆ ಕೂಡ ಇಲ್ಲಿ ಜನರಲ್ಲಿದೆ. ಅಷ್ಟಕ್ಕೂ ಈ ಬಾರಿ ಈ ದೇಗುಲ ಸೆಪ್ಟೆಂಬರ್ ಹತ್ತರ ಮಧ್ಯರಾತ್ರಿ ಬಾಗಿಲು ತೆರೆದು ಭಕ್ತರಿಗೆ ದರ್ಶನ ನೀಡಿದ್ದು, ಸೆಪ್ಟೆಂಬರ್ ಹದಿನಾರರ ರಾತ್ರಿ ಪುನಃ ಬಾಗಿಲು ಮುಚ್ಚಲಾಗುತ್ತದೆ. ಹೌದು, ಕಾರವಾರದ ಹಣಕೋಣ ಗ್ರಾಮದ ಸಾತೇರಿ ದೇವಿಯ ದೇವಾಲಯವೇ ಈ ವಿಶಿಷ್ಟ ದೇಗುಲ. ವರ್ಷದಲ್ಲಿ ಮುನ್ನೂರ ಐವತ್ತೆಂಟು ದಿನವೂ ಬಾಗಿಲು ಭದ್ರಪಡಿಸಿದ ಗರ್ಭಗುಡಿಯಲ್ಲೇ ಇರುವ ಶ್ರೀ ಸಾತೇರಿ ದೇವಿಯ ಗರ್ಭಗುಡಿಯ ಬಾಗಿಲು ದೈವಿ ಚಮತ್ಕಾರ ಎನ್ನುವಂತೆ ವರ್ಷದಲ್ಲಿ ಒಮ್ಮೆ ಮಾತ್ರ ಭಾದ್ರಪದ ಶುದ್ಧ ಚೌತಿ ಮುಗಿದು ಮೂರನೇ ದಿನ ಸಪ್ತಮಿಯ ರಾತ್ರಿ ತಾನಾಗಿಯೇ ತೆರೆದುಕೊಳ್ಳುತ್ತದೆ ಎಂಬುದು ಇಲ್ಲಿನ ಜನರ ನಂಬಿಕೆಯಾಗಿದೆ. ಹಾಗಾಗಿ ಆ ಸಮಯದಲ್ಲಿ ಯಾರೂ ದೇವಸ್ಥಾನದತ್ತ ಸುಳಿಯುವುದಿಲ್ಲ. ವರ್ಷದಲ್ಲಿ ಏಳು ದಿನ ಮಾತ್ರ ಭಕ್ತರಿಗೆ ದರ್ಶನ ನೀಡುವ ಈ ದೇವಿಯ ದೇಗುಲದ ಒಳಗೆ ಕ್ಯಾಮೆರಾ, ಮೊಬೈಲ್ಗಳಿಗೆ ನಿಷೇಧ ಇರುವುದರಿಂದ ದೇವಿಯನ್ನು ನೋಡಬೇಕೆಂಬುವವರು ವಾರ್ಷಿಕ ಜಾತ್ರೆಯವರೆಗೂ ಕಾಯಲೇಬೇಕು. ಹೀಗಾಗಿ ಕಳೆದ ಒಂದು ವಾರದಿಂದ ಇಲ್ಲಿ ಜನಜಾತ್ರೆಯೇ ನಡೆದಿದ್ದು ಭಕ್ತರು ದೇವಿಯನ್ನ ಕಣ್ತುಂಬಿಕೊಂಡರು. Canara plus news, Karwar.